ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ನಿಜವಾಗಿಯೂ ಅವರಿಗೆ ನಿಮ್ಮನ್ನು ನೋಡಿದರೆ ಪ್ರೀತಿ ಉಂಟಾ? ಕರೆಂಟ್ ಸಿಚುವೇಶನಲ್ಲಿ ಏನಾಗ್ತಾ ಉಂಟು? ಸೊ ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಇವಾಗ ಏನೋ ಒಂದು ಜಗಳ ಆಗಿರ್ಬೋದು ಅಥವಾ ಸೊ ನಂಬರ್ ಬ್ಲಾಕ್ ಮಾಡಿರ್ಬೋದು, ಏನೇ ಒಂದು ಸಿಚುವೇಶನ್ಗಳಾಗಿರ್ಬೋದು. ಬಟ್ ಅದರ ಹೊರತಾಗಿಯೂ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು, ಸೊ ಈ ಕರೆಂಟ್ ಸಿಚುವೇಶನಲ್ಲಿ ಅವ್ರು ಏನು ಅಂದ್ಕೊಳ್ತಾ ಇದ್ದಾರೆ, ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಇಲ್ಲಿ ಎಸ್ ನೋಡುವ ಏನು ಈ ಒಂದು ಸಿಚುವೇಶನಲ್ಲಿ ಏನಾಗ್ತಾ ಉಂಟು ಅಂತ. ನಿಮ್ಮನ್ನು ಅಂದರೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ಇವಾಗಲೂ ಕೂಡ ಒಂದು ಮನಸ್ಸಿನಲ್ಲಿ ಭಾವನೆ ಉಂಟು ಅವರದ್ದು ಪ್ರೀತಿ. ಆದರೆ ಇಲ್ಲಿ ಕೆಲವೊಂದು ವಿಷಯಕ್ಕೆ ನಿಮಗೆ ಅವ್ರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಬಟ್ ಇತ್ತೀಚಿನ ದಿನದಲ್ಲಿ ಅವರ ಲೈಫಲ್ಲಿ ಕೆಲವೊಂದು ಘಟನೆಗಳು ನಡೆದಿರ್ಬೋ ನಡೆದಿರ್ಬೋದು, ಕೆಲವೊಂದು ಇಶ್ಯೂ ನಡೆದಿರ್ಬೋದು, ಅಥವಾ ಸಮಸ್ಯೆಯಿಂದಾಗಿ ಆ ವ್ಯಕ್ತಿಯ ಲೈಫಲ್ಲಿ ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಘಟನೆಗಳು ನಡೆದಿರ್ಬೋದು. ಅದರಿಂದಾಗಿ ಆ ವ್ಯಕ್ತಿ ಕೆಲವೊಂದು ಸಲ ಏನೇನೋ ಮಾತನಾಡ್ತಾರೆ, ಅದು ನಿಮಗೆ ಮನಸ್ಸಿಗೆ ನೋವು ಕೊಡ್ತಾ ಇರ್ಬೋದು. ಅಥವಾ ಆ ವ್ಯಕ್ತಿಯ ಮಾತು ಮುಂಚೆ ಇದ್ದ ಥರ ಇಲ್ಲ, ತುಂಬ ಜಗಳ ಮಾಡ್ತಾರೆ, ಟೆನ್ಷನಲ್ಲಿರ್ತಾರೆ, ಅಥವಾ ರಫ್ ಆ್ಯಂಡ್ ಟಫ್ ಆಗಿ ಮಾತನಾಡ್ತಾರೆ, ಕೆಲವೊಂದು ಸಲ ಮೌನವಾಗಿರ್ತಾರೆ, ಸುಮ್ಮ ಸುಮ್ಮನೆ ನಂಬರ್ ಬ್ಲಾಕ್ ಮಾಡಿಟ್ಟಿದ್ದಾರೆ, ಕಾರಣನೇ ಗೊತ್ತಿಲ್ಲ. ಎಲ್ಲನೂ ಇಲ್ಲಿ ಒಂದು ರೀತಿಯಲ್ಲಿ ಆ ವ್ಯಕ್ತಿ ಸರಿಯಾಗಿ ಮಾತನಾಡ್ತಾ ಇಲ್ಲ ಅಥವಾ ಆ ವ್ಯಕ್ತಿಯ ವರ್ತನೆ ಚೇಂಜ್ ಆಗಿದೆ. ಇಲ್ಲಿ ಅವರ ಲೈಫಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ತಾ ಉಂಟು, ಯಾವುದನ್ನು ಕೂಡ ತಡೀಲಿಕ್ಕಾಗ್ತಾ ಇಲ್ಲ ಆ ವ್ಯಕ್ತಿಗೆ. ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಪ್ರೀತಿಯಲ್ಲಿ ನಾಟಕ ಮಾಡ್ತಾ ಇಲ್ಲ. ಅವರ ಲೈಫಲ್ಲಿ ಇರುವಂಥ ಕಷ್ಟ ನೋವು ತುಂಬ ಜಾಸ್ತಿ ಆಗ್ತಾ ಉಂಟು, ಸಮಸ್ಯೆಗಳು ಪದೇ ಪದೇ ಆಗ್ತಾ ಉಂಟು. ಹಾಗಾಗಿ ಆ ವ್ಯಕ್ತಿ ಮೌನಿಯಾಗಿರ್ಬೋದು, ಸುಮ್ಮನೆ ಇರ್ಬೋದು, ಅಥವಾ ಏನೋ ಸರಿಯಾಗಿ ಮಾತನಾಡದೆ ನಿಮ್ಮ ಜೊತೆ ಇದ್ರೂ ಖುಷಿಯಾಗಿ ಮಾತನಾಡಲ್ಲ, ನೀವೇ ಕುಟ್ಟಿ ಕುಟ್ಟಿ ಮಾತನಾಡಬೇಕು. ಸೊ ನೀವೇ ಅಲ್ಲಿ ಏನೇ ಒಂದು ತಮಾಷೆ ಮಾಡಿದ್ರು ಅಥವಾ ಅತಿಯಾಗಿ ಪ್ರೀತಿ ತೋರಿಸಿದ್ರು ಆ ಕಡೆಯಿಂದ ವಿರಕ್ತಿಯ ಮನೋಭಾವನೆ ಇರ್ಬೋದು, ಅಥವಾ ಒಮ್ಮೆಲೆ ರ್ಯಾಶ್ ಆಗ್ತಾರೆ, ಸಿಟ್ಟು ಮಾಡ್ಕೊಳ್ತಾರೆ, ಬಿಹೇವಿಯರ್ ಮುಂಚಿನ ಥರ ಇಲ್ಲ, ಹೌದಾ ಅಲ್ವಾ ಹೇಳಿ. ಸೊ ಈ ಥರ ಒಂದು ಸಿಚುವೇಶನ್ ಇದ್ದರೆ ನಿಮಗೆ ಅರ್ಥ ಆಗಬೇಕು, ಆ ವ್ಯಕ್ತಿಯ ಲೈಫಲ್ಲಿ ಏನೋ ಆಗ್ತಾ ಉಂಟು, ಏನೋ ಸಮಸ್ಯೆ ಉಂಟು, ಇನ್ನೂ ಕೂಡ ಸರಿಯಾಗಿಲ್ಲ. ಮುಂಚೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ತುಂಬ ಖುಷಿ ಖುಷಿಯಾಗಿ ನಿಮ್ಮ ನಗಸ್ತಾ ಇದ್ರು, ಮಾತನಾಡ್ತಾ ಇದ್ರು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಬಟ್ ಇವಾಗ ಆಟಿಟ್ಯೂಡೇ ಚೇಂಜ್ ಆಗಿದೆ, ಏನಾಗಿದೆ ಅನ್ನೋದು ಅವರಿಗೂ ಗೊತ್ತಿಲ್ಲ. ತುಂಬ ಟೆನ್ಷನು, ಅಥವಾ ನಿಮ್ಮ ಮತ್ತು ಅವರ ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಮ ವಿಷಯ ಫ್ಯಾಮಿಲಿಯಲ್ಲಿ ಗೊತ್ತಿರ್ಬೋದು. ಸೊ ಅಲ್ಲಿ ಏನು ಅವರ ಒಳಗೆ ಫ್ಯಾಮಿಲಿಯೊಳಗೆ ಜಗಳ ಆಗ್ತಾ ಇರ್ಬೋದು. ಕೆಲವರಿಗೆ ಇಲ್ಲಿ ಮ್ಯಾರೇಜಿಗೆ ಒಪ್ಪದೇ ಇರ್ಬೋದು, ಅಥವಾ ಪ್ರೀತಿಯ ವಿಷಯದಿಂದಾಗಿ ಅಲ್ಲಿ ಅವರದ್ದು ಕಮಿಟ್ಮೆಂಟ್ ಉಂಟು ಅವರ ಲೈಫಲ್ಲಿ. ಕೆಲವೊಂದು ಮದರ್ ರಿಲೇಟೆಡ್ ಇಶ್ಯೂ ಕೂಡ ಇಲ್ಲಿ ಕಾಣಿಸ್ತಾ ಉಂಟು, ಮೇಯ್ನ್ ಆಗಿ ಲೇಡೀಸ್ ರಿಲೇಟೆಡ್. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಅವರಿಗೆ ಸ್ಟಕ್ ಎನರ್ಜಿ ಕೂಡ ಉಂಟು, ದುಃಖ ಉಂಟು, ನೋವು ಉಂಟು, ಎಲ್ಲನೂ ಉಂಟು. ಇಲ್ಲಿ ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ನಿಮಗೂ ಇಲ್ಲಿ ಸಮಸ್ಯೆ ಆಗ್ತಾ ಉಂಟು. ಥರ್ಡ್ ಪಾರ್ಟಿಯಿಂದ ಇರ್ಬೋದು, ಆ ಥರ್ಡ್ ಪಾರ್ಟಿ ಬೇರೆ ಯಾರೇ ಆಗಿರ್ಬೋದು, ಅಥವಾ ಜಾಬ್, ಬಿಸ್ನೆಸ್, ಫ್ಯಾಮಿಲಿ ರಿಲೇಟೆಡ್ ಆಗಿ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ಮನೆಯಲ್ಲಿ ಒಪ್ಪದೇ ಇರ್ಬೋದು, ಅಥವಾ ಅವರ ಫ್ಯಾಮಿಲಿಯಲ್ಲಿ ನಿಮ್ಮನ್ನು ಒಪ್ಪದೇ ಇರ್ಬೋದು, ಅಥವಾ ಫಿನಾನ್ಷಿಯಲ್ ಆಗಿ ನೀವು ಸ್ಟೇಬಲ್ ಆಗಿ ಇಲ್ಲದೇ ಇರ್ಬೋದು. ಹಾಗಾಗಿ ಇಲ್ಲಿ ಒಂದು ರೀತಿಯ ಬದಲಾವಣೆಗಳು ಬರಬೇಕು, ಬರುತ್ತೆ. ಬಟ್ ಇವಾಗ ಸ್ವಲ್ಪ ಎನರ್ಜಿ ನೋಡಿದಾಗ ಸ್ವಲ್ಪ ವೀಕ್ ಅನಿಸುತ್ತೆ, ಅಥವಾ ಒಂದು ಸ್ಟೇಬಲ್ ಆಗಿಲ್ಲ ಇಲ್ಲಿ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆಯೇ ಯಾರಿಗಾದ್ರೂ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಹೇಳಿ. ಸೊ ಜಾಯಿನ್ ಬಟನ್ ಜಾಯಿನ್ ಆಗಿ, ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನೀವೇನು ಶಾರ್ಟ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಪ್ರೀತಿಯ ವಿಷಯ, ಹಣಕಾಸಿನ ವಿಷಯ, ಕೋರ್ಟಿನಲ್ಲಿರುವಂಥ ಕೇಸ್ ಏನೇ ಇರ್ಬೋದು. ಸೊ ಇಲ್ಲಿ ಮೇಯ್ನಾಗಿ ನಿಮಗೆ ಇಷ್ಟ ಆಗುವ ಥರ ಇರ್ಲಿಕ್ಕೂ ಆಗ್ತಾ ಇಲ್ಲ, ಅಥವಾ ನಿಮ್ಮ ಮನಸ್ಸಿಗೆ ಅತಿಯಾಗಿ ನೋವು ಕೊಡಲಿಕ್ಕೂ ಆ ವ್ಯಕ್ತಿಗೆ ಇಷ್ಟ ಇಲ್ಲ. ನೋವು ಮಾಡುವಂಥ ವ್ಯಕ್ತಿ ಅಲ್ಲ, ತುಂಬ ಮುಕ್ತ ಸ್ವಭಾವದವರು. ಸೊ ಈಗೋ ಇದ್ರೂ ನಿಮ್ಮ ಜೊತೆ ಅವರು ಒಂದು ರೀತಿ ಪ್ರೀತಿಯಲ್ಲಿ ಸೋಲ್ತಾರೆ. ಪ್ರೀತಿ ಅಂದರೆ ಒಂದು ರೀತಿ ರೆಸ್ಪೆಕ್ಟ್, ಒಂದು ರೀತಿಯ ಅದು ಅವರ ಭಾವನೆಯೇ ಬೇರೆ. ಬಟ್ ಇವಾಗ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ. ಅವರ ಬಿಹೇವಿಯರ್ ನೋಡಿದರೆ ಅಥವಾ ಅವರ ಆಟಿಟ್ಯೂಡ್ ನೋಡಿದರೆ ನಿಮಗೇನೆ ಏನು ಒಮ್ಮೆ ಸರಿ ಇರ್ತಾರೆ, ಇನ್ನೊಮ್ಮೆ ಸರಿ ಇರಲ್ಲ, ಏನಾಗಿದೆ ಇವರಿಗೆ, ಏನಕ್ಕೆ ಹಿಂಗೆ ಇರ್ತಾರೆ, ಸೊ ಆ ಥರ ಎಲ್ಲ ನಿಮಗೆ ಅನಿಸ್ತಾ ಇರ್ಬೋದು ಇಲ್ಲಿ. ಸೊ ನಿಮ್ಮನ್ನು ಖುಷಿಯಾಗಿ ಇರ್ಲಿಕ್ಕೂ ಆಗ್ತಾ ಇಲ್ಲ, ಅಥವಾ ಅವರು ನೆಮ್ಮದಿಯಿಂದ ಇರ್ಲಿಕ್ಕೂ ಆಗ್ತಾ ಇಲ್ಲ. ಲೈಫಲ್ಲಿ ಒಂದು ಚೇಂಜಸ್ ಬಯಸ್ತಾ ಇದ್ದಾರೆ, ಬಟ್ ಅದು ಕೂಡ ಆಗ್ತಾ ಇಲ್ಲ ಇಲ್ಲಿ. ಸೊ ಸ್ವಲ್ಪ ಟೈಮ್ ಎನರ್ಜಿ ಇರುತ್ತೆ, ಬಟ್ ಕೆಲವೊಂದು ಬದಲಾವಣೆಗಳು ಬರ್ತಾ ಉಂಟು ಲೈಫಲ್ಲಿ, ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಇವಾಗ ಕೆಲವೊಂದು ಬದಲಾವಣೆಗಳು ಆಲ್ರೆಡಿ ಬಂದಿರ್ಬೋದು ಇಲ್ಲಿ. ಸೊ ಸಣ್ಣ ಪುಟ್ಟ ಬದಲಾವಣೆಗಳು, ಕೆಲವೊಂದು ಸೈನ್ ನಿಮಗೆ ಕಾಣಿಸ್ತಾ ಇರ್ಬೋದು, ಕೆಲವೊಂದು ಸೂಚನೆಗಳು ಕನಸಿನಲ್ಲಿ, ಅಥವಾ ಇವಾಗ ನಿಮಗೆ ಕೆಲವೊಂದು ಏಂಜಲ್ ನಂಬರ್ ಕಾಣಿಸ್ತಾ ಇರ್ಬೋದು. ಸೆವೆನ್ ಸೆವೆನ್ ಇರ್ಬೋದು, ಫೋರ್ ಫೋರ್ ಇರ್ಬೋದು, ತ್ರೀ ತ್ರೀ ಇರ್ಬೋದು, ಟೂ ಟೂ ಇರ್ಬೋದು, ತ್ರೀ ಸಿಕ್ಸ್ ನೈನ್ ಇರ್ಬೋದು, ಒನ್ ಟು ಒನ್ ಇರ್ಬೋದು. ಸೊ ಇದೆಲ್ಲವೂ ಬಂದುಬಿಟ್ಟು ನಿಮಗೆ ಏಂಜಲ್ಸ್, ನಿಮ್ಮದು ಇಷ್ಟ ದೈವ ದೇವರು ನಿಮ್ಮ ಜೊತೆ ಇದ್ದಾರೆ. ಸೊ ನಾನು ನಿಮ್ಮ ಪ್ರೀತಿಯಲ್ಲಿದ್ದೇನೆ, ನಿಮ್ಮ ಲೈಫಲ್ಲಿ ನಾನಿದ್ದೇನೆ, ನೀವು ಸ್ಟ್ರಾಂಗ್ ಆಗಿರಬೇಕು ಅನ್ನೋ ಒಂದು ಸೈನ್ ಇರ್ಬೋದು. ಅಥವಾ ನಿಮಗೆ ಬಟರ್ಫ್ಲೈ ಕಾಣಿಸ್ತಾ ಇರ್ಬೋದು ಪದೇ ಪದೇ, ಚಿಟ್ಟೆ. ಸೊ ಸೇಮ್ ಕಲರ್ ಇರ್ಬೋದು ಅಥವಾ ಡಿಫ್ರೆಂಟ್ ಕಲರ್ ಇರ್ಬೋದು. ಸೊ ಅವ್ರು ನಿಮಗೆ ಒಂದು ಗೈಡ್ ನೀಡ್ತಾ ಇದ್ದಾರೆ, ಡಿವೈನ್ ಏಂಜಲ್ಸ್. ಈ ಸಿಚುವೇಶನ್ ಈ ಥರ ಇರಲ್ಲ, ಸ್ವಲ್ಪ ಚೇಂಜ್ ಆಗುತ್ತೆ, ಕಾನ್ಫಿಡೆಂಟಿಂದ ಇರಿ ಅನ್ನೋದು.
ಮತ್ತೆ ಇಲ್ಲಿ ಮೇಯ್ನ್ ಆಗಿ ನೋಡಿದಾಗ ನೀವು ಕೂಡ ಕೆಲವೊಂದು ಸಲ ತುಂಬ ಸಿಟ್ಟು ಮಾಡ್ಕೊಳ್ತೀರಾ, ಏನೇನೋ ಏನೋ ಕೆಲಸ ಮಾಡ್ಲಿಕ್ಕೆ ಹೋಗಿ ಏನೇನೋ ಮಾಡ್ತೀರಾ, ಮನಸ್ಥಿತಿ ಸರಿ ಇಲ್ಲ. ಸೊ ಮೆಡಿಟೇಷನ್ ಮಾಡಬೇಕಾಗುತ್ತೆ. ಮೆಡಿಟೇಷನ್ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೂ ಒಂದು ಐದು ನಿಮಿಷ ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆಕಾಶ ನೋಡೋದು ಇರ್ಬೋದು, ಅಥವಾ ಹೊರಗೆ ಬಂದುಬಿಟ್ಟು ಗಿಡ ಮರಗಳ ಜೊತೆ ಇರೋದು ಇರ್ಬೋದು, ಅಥವಾ ಒಂದು ನಿಮ್ಗೆ ಏನು ಖುಷಿ ಕೊಡುತ್ತೆ ಟೆಂಪಲ್ಗೆ ಹೋಗ್ತೀರಾ, ಅಥವಾ ಮ್ಯೂಸಿಕ್ ಕೇಳ್ತೀರಾ, ಡ್ಯಾನ್ಸ್ ಮಾಡ್ತೀರಾ. ಸೊ ನಿಮ್ಮನ್ನು ಹೀಲ್ ಮಾಡುತ್ತೆ, ನಿಮ್ಮ ಪ್ರೀತಿಯಲ್ಲಿ ಒಂದು ಹೊಸ ಬದಲಾವಣೆ, ಒಂದು ಹೊಸ ಚೈತನ್ಯ ಬರಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಕೆಲವೊಂದು ಆಗಿ ಹೋಗಿರುತ್ತೆ ಘಟನೆಗಳು, ಸೊ ನಾವು ಅಲ್ಲಿ ಹೋಗಿ ಚೇಂಜ್ ಮಾಡಲಿಕ್ಕೆ ಆಗಲ್ಲ ಅಲ್ಲ. ಸೊ ನೆಕ್ಸ್ಟ್ ಒಳ್ಳೇದಾಗಬೇಕು, ನೆಕ್ಸ್ಟ್ ಈ ರಿಲೇಷನ್ಶಿಪ್ ಸರಿ ಇರಬೇಕು ಅಂತ ಒಂದು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪ್ರತಿನಿತ್ಯ. ಸೊ ಹಾಗೆಯೇ ಇಲ್ಲಿ ಬಂದುಬಿಟ್ಟು ಒಂದು ಏಂಜಲ್ಸ್ ನಂಬರನ್ನು ಪದೇ ಪದೇ ಹೇಳ್ತಾ ಇರಿ, one one seven six one one seven six. ಮನಸ್ಸಿನಲ್ಲಿ ಇಂಟೆನ್ಷನ್ ಇರಲಿ, ನಮ್ಮ ಹುಡುಗ ನಮ್ಮ ಹತ್ತಿರ ಬರಬೇಕು, ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಬೇಕು, ನಮ್ಮ ಪ್ರೀತಿಗೆ ಮನೆಯಲ್ಲಿ ಒಪ್ಪಬೇಕು, ನಮ್ಮ ತಂದೆ ತಾಯಿ ಒಪ್ಪಬೇಕು, ಅವರ ಮನೆಯಲ್ಲಿ ಅವರ ಪೆ ತಂದೆ ತಾಯಿ ಒಪ್ಪಬೇಕು. ಸೊ ಏನೇ ಒಂದು ಥರ್ಡ್ ಪಾರ್ಟಿ ಎನರ್ಜಿ ಇದ್ರೂ ರಿಮೂವ್ ಆಗಬೇಕು. ಸೊ ಆ ಥರ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಬೇಕೋ ಹೇಳಿ ನನ್ನ ಜೊತೆ, ನಾನು ನನ್ನ ಪರ್ಸನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಸೊ ಅದೇನು ನೀವು ಪೇ ಮಾಡಬೇಕು ಅಂತ ಇಲ್ಲ, ಫ್ರೀ ಆಗಿರುತ್ತೆ. ಹಾಗೆಯೇ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ದರೆ ಜಾಯಿನ್ ಆಗ್ಬೋದು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಹಾಗೆಯೇ ಯಾರಿಗಾದರೂ ರೋಸ್ ಕ್ರಾಸ್ ಬ್ರೇಸ್ಲೆಟ್ ಬೇಕು ಅಂದರೆ ಇದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ಪ್ರಾಡಕ್ಟ್ ಲಿಂಕ್ ಹಾಕಿರ್ತೇನೆ, ಪರ್ಚೇಸ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ಜಾಸ್ತಿ ಜನರಿಗೆ ಶೇರ್ ಮಾಡಿ. ಸೊ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.